Kannada Padarachane ತ ದಿಂದ ತಹದವರೆಗೆ. ತ ತರಕಾರಿ, ತಾ ತಾರೀಕು, ತಿ ತಿರುವು, ತೀ ತೀವ್ರ, ತು ತುರಿಕೆ, ತು ತೂಕ, ತೃ ತೃತೀಯ, ತೆ ತೆಗೆದು, ತೇ ತೇಜಸ್ವಿ, ತೈ ತೈಲ, ತೋ ತೊಟ್ಟು, ತೋ ತೋರಣ, ತೌ ತೌಲಿ, ತಂ ತಂಟೆಗಾರ, ತಹ.
ವೀಕ್ಷಕರೇ, ನೀವು ಕೂಡ ಇದೇ ರೀತಿ ಪದಗಳನ್ನು ರಚಿಸಿ ಹಾಗೂ ನೀವು ರಚಿಸಿದ ಪದಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.
Kannada Padarachane ಥ ದಿಂದ ತಹದವರೆಗೆ. ಥ ಥರ, ಥ ಥಾಲಿ, ಥಿ ಥೀ, ಥು ಥೂ ಥೂಕರಿಸು, ಥೃ ಥೇ ಥೇ ಥೇಟ್, ಥೈ ತೈಲಿ, ಥೋ ಥೊಪ್ಪನೆ, ಥೋ ತೋಡೆ, ಥೌ ತಂ ತಹ.
ವೀಕ್ಷಕರೇ, ನೀವು ಕೂಡ ಇದೇ ರೀತಿ ಪದಗಳನ್ನು ರಚಿಸಿ ಹಾಗೂ ನೀವು ರಚಿಸಿದ ಪದಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.
Kannada Padarachane ದ ದಿಂದ ದಹದವರೆಗೆ. ದ ದಡ, ದ ದಾರಿ, ದಿ ದಿನ, ದಿ ದೀವಿಗೆ, ದು ದುನಿಯ, ದು ದೂರು, ದೃ ದೃಶ್ಯ, ದೆ ದೆಸೆ, ದೇ ದೇಶ, ದೈ ದೈವಭಕ್ತಿ, ದೌ ದೊರೆ, ದೌ ದೋಣಿ, ದೌ ದೌರ್ಬಲ್ಯ, ದಂ ದಂಡು, ದಹ.
ವೀಕ್ಷಕರೇ, ನೀವು ಕೂಡ ಇದೇ ರೀತಿ ಪದಗಳನ್ನು ರಚಿಸಿ ಹಾಗೂ ನೀವು ರಚಿಸಿದ ಪದಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.
Kannada Padarachane ಧ ದಿಂದ ದಹದವರೆಗೆ. ಧ ಧಕಾರ, ಧ ಧಾರ್ಮಿಕ, ಧಿ ಧಿಕ್ರತಿ, ಧೀ ಧೀರ, ಧು ಧುರೀಣ, ಧೂ ಧೂಮಪಾನ, ಧೃ ಧೃತಿ, ಧೆ ಧೇ ಧೇನಿಸು, ಧೈ ಧೈರ್ಯ, ಧೋ ದೊಪ್ಪನೆ, ಧೋ ಧೋರಣೆ, ಧೌ ಧೌತಿ, ಧಂ ದಂಧೆ, ದಹ.
ವೀಕ್ಷಕರೇ, ನೀವು ಕೂಡ ಇದೇ ರೀತಿ ಪದಗಳನ್ನು ರಚಿಸಿ ಹಾಗೂ ನೀವು ರಚಿಸಿದ ಪದಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.
Kannada Padarachane ನ ದಿಂದ ನಹದವರೆಗೆ. ನ ನಯನ, ನಾ ನಾಯಕ, ನೀ ನಿಮಿರು, ನೀ ನೀರು, ನು ನುಗ್ಗು, ನೂ ನೂರು, ನೃ ನೃಪ, ನೇ ನೆರೆ, ನೇ ನೇರಳೆ, ನೈ ನೈಋತ್ಯ, ನೋ ನೊರೆ, ನೋ ನೋವು, ನೌ ನೌಕರಿ, ನಂ ನಂದಿನಿ, ನಹ.
ವೀಕ್ಷಕರೇ, ನೀವು ಕೂಡ ಇದೇ ರೀತಿ ಪದಗಳನ್ನು ರಚಿಸಿ ಹಾಗೂ ನೀವು ರಚಿಸಿದ ಪದಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.